ಶಾದಿ ಮಹಲ್ ನಮ್ಮ ಸಮುದಾಯಕ್ಕೆ ಒಂದು ಶಾದಿ ಮಹಲ್ ಬೇಕಾಗಿದೆ. ಆದರೆ ಈಗ ಅನುಕೂಲ ಇದೆಯೋ ಇಲ್ವೋ ಗೊತ್ತಿಲ್ಲ ನಮ್ಮ ಸಚಿವರಿಗೆ ಶಾದಿ ಮಹಲ್ ಕಟ್ಟಕ್ಕೆ. ಯಾಕಂದರೆ ಸುಮಾರು 8-10 ಕೋಟಿ ಬೇಕು ಒಂದು ಶಾದಿ ಮಹಲ್, ಸುಜಿತ್ವಾದಂಥದ್ದು ಶಾದಿ ಮಹಲು, ಮಾದರಿ ಆದಂಥದ್ದು, ಎಲ್ಲೂ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಆಗದೆ ಇರುವಂಥದ್ದು ಮಾಡಬೇಕಂತ ನಾನು ಕೇಳ್ಕೊತೀನಿ. ಅಕಸ್ಮಾತ್ ಅದು ಮಾಡೋಕ್ಕೆ ಆಗದೇ ಇದ್ದರೆ ಮುರುಗಮಲ್ಲ ದರ್ಗಾ ಅಂತೂ ಏನೋ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಸಂತೋಷ. ಅದನ್ನು ಕೇಳ್ಪಟ್ಟೆ ನಾನು, ಏನೋ ಅದಲ್ಲಿ ಡಬಲ್ ರೋಡು 4 ವೇನೋ ಮಾಡ್ತಾ ಇದ್ದಾರೆ ಅಂತ, 1 ಕಿಲೋಮೀಟರ್ 2 ಕಿಲೋಮೀಟರ್, ಬಹಳ ಸಂತೋಷ. ಅದೇ ರೀತಿ ಅಕಸ್ಮಾತು ಶಾದಿ ಮಹಲ್ ಕಟ್ಸದೇ ಇದ್ರೇನು ಅಟ್ಲೀಸ್ಟ್ ಅದಕ್ಕೆ 1-2 ಎಕರೆ ಜಾಗ ಆ ಶಾದಿ ಮಹಲ್ಗೆ ನಮ್ಮ ಸಚಿವರಾದ MC Sudhakar Reddy ಸಾಹೇಬರು ನಮ್ಮ ಸಮುದಾಯಕ್ಕೆ ಕೊಡಬೇಕಂತ ನಾನು ಕೇಳ್ಕೊತೇನೆ. ನಮ್ಮ ಜನಪ್ರಿಯ ಶಾಸಕರು, ಉನ್ನತ ಶಿಕ್ಷಣ ಸಚಿವರಾದ MC Sudhakar Reddy ಸಾಹೇಬರು ಮತ್ತು ಇದೇ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವ್ರ ಹತ್ರ ನಾನು ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ರೋಡ್ಗೂ ಅಭಿವೃದ್ಧಿ ಪಡಿಸ್ಲಿ. ನಾವೇನು ಬರೀ ಡಬಲ್ ರೋಡ್ ಅಂತ ಚಿಂತಾಮಣಿ ಹೆಸರುವಾಗಿದೆ, ಅಟ್ಲೀಸ್ಟ್ ಅದರಲ್ಲಿ ಒಂದು ಅರ್ಧ ಭಾಗ ಆದ್ರೂ ನಮ್ಮ ರಸ್ತೆ ಕಡೆ ಗಮನ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಇದೇ ಗೋಪಸಂದ್ರದಲ್ಲಿ ಏನು ಕಲುಷಿತ ನೀರಾಗಿದೆ, ಎಂಟೈರ್ ಆ ಗೋಪಸಂದ್ರದಲ್ಲಿರುವಂಥ ಬೋರ್ವೆಲ್ಸ್ ವರ್ಕ್ ಆಗ್ತಾ ಇದೆ. ಆ ನೀರು ಕೂಡ ನಾವು ನಮ್ಮ GLSRಗೆ ಹೊಡ್ಕೊಳ್ತಾ ಇದ್ದೀವಿ, ನಾವು ಯೂಸ್ ಮಾಡ್ತಾ ಇದ್ದೀವಿ. ಆ ಗೋಪಸಂದ್ರ ಕೆರೆಯನ್ನು ಕ್ಲೀನ್ ಮಾಡುವಂಥದ್ದು, ಆ ಗೋಪಸಂದ್ರ ಕೆರೆ ಕ್ಲೀನ್ ಮಾಡಿ ಸುಜಿತವಾಗಿ ಇಕ್ಕುವಂಥ ಕೆಲಸ ಆ ಅಧಿಕಾರಿಗಳಿಗೆ ಹೇಳಲಿ ಅಂತ. ಮತ್ತು ಆ ಗೋಪಸಂದ್ರ ಕೆರೆಯಲ್ಲಿ ಥೀಮ್ ಪಾರ್ಕ್, ಒಂದು ಪಾರ್ಕ್ ಮಾಡ್ದಂಗೆ ಡೆವಲಪ್ಮೆಂಟ್, ನಮ್ಮ ಕಡೆ ಡೆವಲಪ್ಮೆಂಟ್ ಏನು ಏನು ಈ 6-7 ವಾರ್ಡ್ಗಳಿದೆ, ಆ 6-7 ವಾರ್ಡ್ಗೆ ಅಟ್ಲೀಸ್ಟ್ ಆ ಗೋಪಸಂದ್ರ ಕೆರೆಯನ್ನು ಡೆವಲಪ್ ಮಾಡುವಂಥದ್ದು, ಅಲ್ಲಿ ಪಾರ್ಕ್ ಮಾಡುವಂಥದ್ದು, ಅಟ್ಲೀಸ್ಟ್ ಸಾಧ್ಯವಾದರೆ ಅಲ್ಲಿರುವಂಥದ್ದು ಒಂದು ಸ್ವಿಮ್ಮಿಂಗ್ ಪೂಲ್, ನಮ್ಮ ತಾಲೂಕು ಸ್ವಿಮ್ಮಿಂಗ್ ಪೂಲ್ ಬೇಕಾಗಿದೆ. ಆ ಸ್ವಿಮ್ಮಿಂಗ್ ಪೂಲ್ ಕೂಡ ನಮ್ಮ ಕಡೆ ಅಟ್ಲೀಸ್ಟ್ ಆ ಗೋಪಸಂದ್ರ ಕಡೆ ಎಲ್ಲನ ಜಾಗ ಇದ್ರೆ ಸರ್ಕಾರಿ ಜಾಗ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡುವಂಥದ್ದು, ಆ ಭಾಗ್ಯ ನಮಗೂ ಸಿಕ್ಕಲಿ ಅಂತ. ತದನಂತರ ನಮಗೆ ಏನು ಈ ಕಬ್ರಸ್ತಾನು ಬಾಗೇಪಲ್ಲಿ ರೋಡಲ್ಲಿದೆ, ಬಹಳ ದೂರ ಇದೆ. ಅದರಿಂದ 1-2 ಎಕರೆ ಜಾಗ ನಮ್ಮ ಕಬ್ರಸ್ತಾನಿಗೆ ನಮ್ಮ ಸಮುದಾಯಕ್ಕೆ ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಅದೇ ರೀತಿ ಸನ್ಸೆಟ್ಟಲ್ಲಿ ಇರುವಂಥ ಸ್ಮಶಾನ ಜಾಗ ಅದು ಫುಲ್ ಆಗಿಬಿಟ್ಟಿದೆ. ಆ ಜಾಗ ಫುಲ್ ಆಗಿರೋದ್ರಿಂದ ಅವ್ರಿಗೂ ಕಷ್ಟ ಆಗ್ತಾ ಇದೆ. ಅವ್ರಿಗೂ 1-2 ಎಕರೆ ಜಮೀನು ಕೊಡ್ಲಿ ಅಂತ ವಿನಂತಿಸ್ಕೊಳ್ತೇನೆ. ಅದೇ ರೀತಿ ನಮ್ಮ ಸಾಹೇಬರು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಅಭಿವೃದ್ಧಿ ಕೆಲಸ ಮಾಡ್ತಾರೆ, ಇಲ್ಲ ಅಂತಲ್ಲ. ನಮ್ಮ ಏರಿಯಾಗ ಅಟ್ಲೀಸ್ಟ್ ಏನಾನ ಇನ್ಸ್ಟಿಟ್ಯೂಷನ್ಸ್ ಬಂದರೆ ಈ ಕಡೆ ಯಾವ್ದಾನ ಸರ್ಕಾರಿ ಕಾಲೇಜ್ಗಳು ಇನ್ನೊಂದು ಆಫೀಸ್ಗಳು ಹಾಕಲಿ, ನಮ್ಮ ರೋಡು ಸ್ವಲ್ಪ ಅಭಿವೃದ್ಧಿ ಪಡಿಸ್ಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಭಾಳಷ್ಟು ಕೇಳೋದು ಇದೆ, ಸಾಹೇಬ್ರು ಗೊತ್ತಿದೆ, ಅವ್ರ ಮನಸ್ಸಲ್ಲಿದೆ ಈ ರೋಡು ಡೆವಲಪ್ಮೆಂಟ್ ಮಾಡ್ಬೇಕಂತ. ಆದರೆ ಬಹಳ ನೋವಾಗತ್ತೆ ಆ ಗೋಪಸಂದ್ರ ಕಡೆ ಹೋದರೆ. ಆ ಕಲುಷಿತ ನೀರು ನೀವು ನೋಡ್ಬೋದು, ಏನು ಎಂಟೈರ್ ನೀರೆಲ್ಲ ಗಲೀಜಾಗ್ಬಿಟ್ಟಿದೆ, ಕಸದೆಲ್ಲ ಮೂಟೆ ಮೂಟೆಗಳೆಲ್ಲ ಅದರಲ್ಲಿ ಹಾಕ್ತಾ ಇದ್ದಾರೆ. ಅವರು ಸಹ 2 ವರ್ಷದಿಂದ ನೋಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಈ ಅಧಿಕಾರಿಗಳಿಗೆ ಹೇಳಿ ಅದು ಕ್ಲೀನ್ ಮಾಡಿಸುವಂಥದ್ದು, ಡೆವಲಪ್ ಮಾಡುವಂಥದ್ದು. ನಮಗಂತೂ ಪಾರ್ಕ್ ಮಾಡಲೇಬೇಕು. ಆ ಗೋಪಸಂದ್ರ ಕೆರೆಯಲ್ಲಿ ಥೀಮ್ ಪಾರ್ಕ್ ಅಂತ ಅದು ಮಾಡುವಂಥದ್ದು, ಆ ಏನು ಸ್ವಿಮ್ಮಿಂಗ್ ಪೂಲ್ ಇದೆ ನಮ್ಮ ಕಡೆ ಹಾಕುವಂಥದ್ದು, ಅದು ಮಾಡಲೇಬೇಕಂತ ನಾನು ಕೇಳ್ಕೊಳ್ತಾ ಮಾತು ಮುಗಿಸ್ತೇನೆ.